ಚಿತ್ರದುರ್ಗ ಜಿಲ್ಲೆಯಿಂದ, ದಾವಣಗೆರೆ ಹತ್ತಿರ ಇರುವ ಚಿತ್ರದುರ್ಗ ಜಿಲ್ಲೆಯಿಂದ, ಚಿತ್ರದುರ್ಗ ತಾಲೂಕಿನಿಂದ, ಚಿತ್ರದುರ್ಗ ಸಿಟಿಯಿಂದ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ನಾಗೇಶ್ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ.
ಸುಮಾರು ಇನ್ಸ್ಟಾಗ್ರಾಮ್ ಚಾನಲು, ಯೂಟ್ಯೂಬ್ ಚಾನಲು ಭಾಳಷ್ಟು ನೋಡಿದ್ವಿ. ಅದರಲ್ಲಿ ಇದನ್ನು ನಾವು ನಿನ್ನೆ ಇನ್ನೂ ನೋಡಿದ್ದು ವಿತ್ ಡಾಕ್ಯುಮೆಂಟ್ಸು. ಈ ಗಾಡಿಗಳು ಸಿಗೋದಿಲ್ಲ ಅಂಥದ್ರಲ್ಲಿ ಕಮ್ಮಿ ರೇಟಲ್ಲೇ ಕೊಟ್ಟರು, ಖುಷಿ ಆಯಿತು. ಅದಕ್ಕೆ ನಾನು ಈಗ ಚಿತ್ರದುರ್ಗದಿಂದ ಇಲ್ಲಿವರೆಗೂ ಜರ್ನಿ ಮಾಡ್ಕೊಂಬಂದು ಗಾಡಿ ತಗೊಂಡು ಹೋಗ್ತಿದ್ದೀನಿ.
Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಎಂಬ ಪ್ರದೇಶದಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ M M second hand vehicles ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚಿಗೆ ಇವತ್ತು ಚಿತ್ರದುರ್ಗ ಜಿಲ್ಲೆಯಿಂದ, ದಾವಣಗೆರೆ ಹತ್ತಿರ ಇರುವ ಚಿತ್ರದುರ್ಗ ಜಿಲ್ಲೆಯಿಂದ, ಚಿತ್ರದುರ್ಗ ತಾಲೂಕಿನಿಂದ, ಚಿತ್ರದುರ್ಗ ಸಿಟಿಯಿಂದ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ನಾಗೇಶ್ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಒಂದು ಹೋಂಡಾ ಡಿಯೋ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ಚಿತ್ರದುರ್ಗದಿಂದ ನಮ್ಮ ಶೋರೂಮಿಗೆ ಬರ್ಲಿಕ್ಕೆ ಏನು ಕಾರಣ, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ಚಿತ್ರದುರ್ಗದಿಂದನೇ ಬಂದಿದ್ದಾರೆ ಅಂತ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಆಲೋಚನೆ ಮಾಡಲೇಬೇಕು. ಎಲ್ಲವನ್ನು ಕೂಡ ನಾಗೇಶ್ ಸರ್ ಅವರು ಮಾತಾಡ್ಲಿಕ್ಕಿದ್ದಾರೆ, ಎಲ್ಲವನ್ನು ನಾನು ಕೇಳಲಿಕ್ಕಿದ್ದೇನೆ. ಅದಕ್ಕಿಂತ ಮುಂಚೆ ಇವಲ್ಲಿ ನಮ್ಮ ಒಬ್ಬರು ಫ್ರೆಂಡ್ ಕೂಡ ಬಂದಿದ್ದಾರೆ, ತುಂಬಾ ಖುಷಿ ಆಗ್ತದೆ. ಇವರು ದರ್ಶನ್ ಅಂತ ಕೋಲಾರದಿಂದ ಬಂದಿದ್ದಾರೆ. ಇವರು ಬೇರೆ, ಇವರು ಬೇರೆ, ಇವರು ಬೇರೆ ಬೇರೆ ಕಸ್ಟಮರ್ಗಳು. ನಾನು ನಿಮಗೆ ಅರ್ಥಕ್ಕೆ ಕೇಳ್ತಾ ಇದ್ದೇನೆ. ಇವರು ನಮ್ಮ ಆತ್ಮೀಯರು ಎರಡನೇ ಬಾರಿ ವಿಸಿಟ್ ಮಾಡ್ತಾ ಇದ್ದಾರೆ. ಇವರು ಕೂಡ ಒಂದು ಬೈಕ್ ಸ್ಟಾರ್ ಸಿಟಿ ನೋಡಿದ್ದಾರೆ. ಇವರು ಕೋಲಾರದಿಂದ ವಿಸಿಟ್ ಮಾಡಿದ್ದಾರೆ. ಕೋಲಾರ ಅಲ್ಲ ಸರ್?
ಹೌದು, ಕೋಲಾರ.
ಕೋಲಾರ ಜಿಲ್ಲೆ, ಜಿಲ್ಲೆ ಯಾವುದು?
ಹಾಂ, ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು,
ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು, ಗ್ರಾಮ ಸಿಟಿಲಿ ಇರೋದು ನೀವು ಕೂಡ.
ಕೋಲಾರ ಸಿಟಿ.
Okay, right. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ ನಾಗೇಶ್ ಸರ್ ಅವರು ಏನು ಹೇಳಲಿಕ್ಕಿದ್ದಾನೆ ಸರ್ ಅಲ್ಲಿ ಕೇಳಲಿಕ್ಕಿದ್ದೇನೆ. ಸರ್, ನೀವು ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಸಖತ್ತಾಗಿ ಮಾತಾಡ್ಬೇಕು ಸರ್. ಸರ್ ಮಾತಾಡಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಯೂಟ್ಯೂಬ್ ಚಾನಲಲ್ಲಿ ನಾವು ಒಂದು ವೀಡಿಯೋಗಳ್ನ ಹಂಗೆ ಸರ್ಚ್ ಮಾಡ್ತಾ ಇದ್ವಿ. ಯಾಕಂದರೆ ಸೆಕೆಂಡ್ ಹ್ಯಾಂಡ್ಲ್ ಬೈಕ್ ಬೇಕು, ವಿತ್ ಪಕ್ಕಾ ಡಾಕ್ಯುಮೆಂಟ್ಸ್ ಇರೋ ಗಾಡಿಗಳು ಬೇಕು ಅಂತ ನಾವು ಚೆಕ್ ಮಾಡ್ತಿದ್ವಿ. ಹಂಗೆ ಚೆಕ್ ಮಾಡ್ಬೇಕಾದ್ರೆ ನಾವು ಸುಮಾರು ಇನ್ಸ್ಟಾಗ್ರಾಮ್ ಚಾನಲು, ಯೂಟ್ಯೂಬ್ ಚಾನಲು ಭಾಳಷ್ಟು ನೋಡಿದ್ವಿ. ಅದರಲ್ಲಿ ಇದನ್ನು ನಾವು ನಿನ್ನೆ ಇನ್ನೂ ನೋಡಿದ್ದು, ಫಸ್ಟು ನಿನ್ನೆನೇ ನೋಡಿದ್ದು. ನಿನ್ನೆ ನೋಡಿದಾಗ ಫೋನ್ ಮಾಡಿದ್ವಿ. ಬೇರೆಯವರೆಲ್ಲ ಸಾಕಷ್ಟು ಫೋನ್ ರಿಸೀವ್ ಮಾಡೋಕ್ಕೂ ಒದ್ದಾಡ್ತಾರೆ, ಬೇಗ ರಿಸೀವ್ ಮಾಡಲ್ಲ, ಸುಮ್ಮನೆ ಅಡ್ವರ್ಟೈಸ್ಮೆಂಟ್ ಕೊಡ್ತಿರ್ತಾರೆ. ಆದರೆ ಅವ್ರು ಫೋನ್ ಮಾಡಿದ್ವಿ, ಫೋನ್ ಮಾಡಿದ ತಕ್ಷಣವೇ ರಿಸೀವ್ ಮಾಡಿ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟರು. ಮತ್ತು ಸ್ವಲ್ಪ ಫೋಟೋಸ್ ಫೋಟೋಸ್ನ ನಾವಿನ್ನೂ ಕೇಳೋಕ್ಕಿಂತ ಮುಂಚೆನೇ ಎಲ್ಲ ಎರಡು ಮೂರು ಫೋಟೋ ಕಳಿಸಿದ್ರೆ ಇಪ್ಪತ್ತೈದು ಫೋಟೋ ಕಳಿಸಿದ್ರು ಗಾಡಿದು. ನೋಡಿದ ತಕ್ಷಣ ನಮ್ಗೆ ಯಾಕೋ ಇದೆಲ್ಲ ಪಕ್ಕಾ ಐತೆ ಅಂತ ಅನ್ನಿಸ್ತು. ಮಾತಾಡಿದ್ವಿ. ಮತ್ತು ರೇಟ್ ಕೂಡ ನಮಗೆ ಕಮ್ಮಿ ಬಜೆಟಲ್ಲೇ ಕೊಟ್ಟರು. ವಿತ್ ಡಾಕ್ಯುಮೆಂಟ್ಸು. ಈ ಗಾಡಿಗಳು ಸಿಗೋದಿಲ್ಲ ಅಂಥದ್ರಲ್ಲಿ ಕಮ್ಮಿ ರೇಟಲ್ಲೇ ಕೊಟ್ಟರು, ಖುಷಿ ಆಯಿತು. ಅದಕ್ಕೆ ನಾನು ಈಗ ಚಿತ್ರದುರ್ಗದಿಂದ ಇಲ್ಲಿವರೆಗೂ ಜರ್ನಿ ಮಾಡ್ಕೊಂಬಂದು ಗಾಡಿ ತಗೊಂಡು ಹೋಗ್ತಿದ್ದೀನಿ. ಚೆನ್ನಾಗಿದೆ, ಗಾಡಿನೂ ಚೆನ್ನಾಗಿದೆ, ರೇಟು ಕಂಫರ್ಟ್ ಇದೆ. ಮತ್ತು ಇನ್ನೊಂದು, ಈಗ ಏ ಇನ್ಸ್ಟಾಗ್ರಾಮು ಫೇಕು ಹಂಗೆ ಹಿಂಗೆ ಅಂತ ಅನ್ಕೊಂತಾರೆ. ನಾನು ಕೂಡ ನಿನ್ನೆ ಹಂಗೆ ಅಂದ್ಕೊಂಡೆ, ಬಟ್ ಪಕ್ಕಾ ಇದೆ ಇದು. ಯಾವುದೇ ಕಾರಣಕ್ಕೂ ತಲೆ ಕೆಡ್ಸ್ಕೊಳೋ ಅಂಥದ್ದು ಏನೂ ಇಲ್ಲ.
ಇಷ್ಟು ಹೇಳ್ಬೋದು.
ಸರಿ ಸರ್, ನಿಮ್ಮ ಮೇಡಮ್ ಇದು ಮಿಸ್ಸಸ್ ಅವರಿಗೆ ಗಾಡಿ ಅಲ್ಲ, ಮೇಡಮ್ ಅವರಿಗೆ, ಅವರ ಹೆಸರೇನು ಮೇಡಮ್ ಸರ್?
ಹೌದೌದು, ಗಾಯತ್ರಿ ಅಂತ, ಗಾಯತ್ರಿ ಅಂತ, ಗಾಯತ್ರಿ ಅಂತ.
ನಿನ್ನೆ ಮಾತಾಡಿದವರೆಲ್ಲ ಕಾಲಲ್ಲಿ ಪಾಪ ಮೇಡಮ್ ಅಲ್ಲಿ ಕೂಡ ನಿನ್ನೆ ನಾನು ಜೊತೆಲಿ ಮಾತಾಡಿದ್ದೇನೆ, ಇವರು ಕೂಡ ಮಾತಾಡಿಸಿದ್ದಾರೆ. ಅದಕ್ಕೋಸ್ಕರ ಮೇಡಮ್ ಇವರು ಮೇಡಮ್ ಇವತ್ತು ಇವರನ್ನು ಕಳಿಸ್ಕೊಟ್ಟಿದ್ದಾರೆ ನಮ್ಮ ಶೋರೂಮಿಗೆ, ವೆಹಿಕಲ್ ಬಂದ್ಬಿಟ್ಟು ತಗೊಬನ್ನಿ ಅಂತ ಅಲ್ವಾ ಸರ್?
ಹೌದು ಹೌದು ಹೌದೌದು.
ಅಷ್ಟು ಖುಷಿಯಾಗಿದೆ ನಮ್ಮ ಯೂಟ್ಯೂಬ್ ಚಾನಲ್ ಖುಷಿಯಾಗಿದೆ ಸರ್. ನೀವು ಯಾವ ಸಂಘಟನೆ ಏನೋ ಒಂದು ಹೇಳಿದ್ರಲ್ಲ ಸರ್,
ಕರುನಾಡ ವಿಜಯ ಸೇನೆ ಅಂತೇಳಿ, ಅದರಲ್ಲಿ ಜಿಲ್ಲಾ ಸಂಚಾಲಕ ನಾನು.
ಕರ್ನಾಟಕ ವಿಜಯ ಕರುನಾಡ ವಿಜಯ ಸೇನೆ ಸಂಘಟನೆಯಲ್ಲಿ ನೀವೇನಾಗಿದ್ದೀರಾ?
ಕರುನಾಡ ವಿಜಯ ಸೇನೆ ಅಂತ ಜಿಲ್ಲಾ ಸಂಚಾಲಕ.
ಜಿಲ್ಲಾ ಸಂಚಾಲಕರು. ಆಗಲಿ, ನಿಮಗೂ ನಿಮ್ಮ ಸಂಘಟನೆಗೆ ಒಳ್ಳೆಯದಾಗಲಿ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಏನೇ ಇರಲಿ, ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಚಿತ್ರದುರ್ಗ ಗ್ರಾಮದಿಂದ, ಚಿತ್ರದುರ್ಗ ಸಿಟಿಯಿಂದ, ಚಿತ್ರದುರ್ಗ ತಾಲೂಕಿನಿಂದ, ಚಿತ್ರದುರ್ಗ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಾಗೇಶ್ ಸರ್ ಅವರು ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಹೋಂಡಾ ಡಿಯೋ ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ಇವರು ನಿಮಗೆ ಖುಷಿಯಾಗಿದ್ದಾರೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ಚಿತ್ರದುರ್ಗದಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದೆಲ್ಲ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವಿಡಿಯೋಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.